ಜನರ ದಾರಿ ತಪ್ಪಿಸುವ ಜಾಹೀರಾತು ಪ್ರಕರಣಕ್ಕೆ ಸಂಬಂಧಿಸಿದಂತೆ Patanjali ಆಯುರ್ವೇದ ಸಂಸ್ಥೆ ಮುಖ್ಯಸ್ಥ Baba Ramdev ಹಾಗೂ ವ್ಯವಸ್ಥಾಪಕ ನಿರ್ದೇಶಕ Achrya Balakrishna ಅವರು ಸುಪ್ರೀಂ ಕೋರ್ಟ್ನಲ್ಲಿ ಮತ್ತೆ ಕ್ಷಮೆಯಾಚಿಸಿದ್ದಾರೆ. ಇವರ ಕ್ಷಮೆಯಾಚನೆಯನ್ನು ಒಪ್ಪಿಕೊಳ್ಳದಂತಹ ನ್ಯಾಯಾಲಯವು ನೀವು ಕೋರ್ಟ್ ಆದೇಶದ ಬಗ್ಗೆ ತಿಳಿಯದಿರುವಷ್ಟು ಅಮಾಯಕರಲ್ಲ, ಹಾಗಾಗಿ ನಿಮ್ಮನ್ನ ಕ್ಷಮಿಸುವ ಕುರಿತು ನಾವಿನ್ನೂ ತೀರ್ಮಾನ ತೆಗೆದುಕೊಂಡಿಲ್ಲ ಅಂತ ಚಾಟಿ ಬೀಸಿದೆ. Baba Ramdev ಹಾಗೂ Achrya Balakrishna ಅವರು ನಿಮ್ಮೆದುರು ಕ್ಷಮೆಯಾಚಿಸಿದ್ದಾರೆ. ಅಷ್ಟೇ ಅಲ್ಲ, ಪಶ್ಚಾತ್ತಾಪದ ರೂಪದಲ್ಲಿ ಸಾರ್ವಜನಿಕವಾಗಿಯೂ ಅವರು ಕ್ಷಮೆಯಾಚಿಸಲು ಸಿದ್ಧರಿದ್ದಾರೆ ಅಂತ Patanjali ಸಂಸ್ಥೆ ಪರ ವಕೀಲ ಮುಕುಲ್ ರೋಹಟಗಿ ಕೋರ್ಟ್ಗೆ ತಿಳಿಸಿದ್ರು. ಅವರು ಅಮಾಯಕರಲ್ಲ ಅಂತ ಹೇಳಿದಷ್ಟೇ ಅಲ್ಲದೆ ಏಪ್ರಿಲ್ ಇಪ್ಪತ್ತ್ ಮೂರಕ್ಕೆ ವಿಚಾರಣೆಯನ್ನ ಮುಂದೂಡಿದ್ದಾರೆ. ನಾವು ನಿಮ್ಮನ್ನ ಕ್ಷಮಿಸ್ತೇವೆ ಅಂತ ಹೇಳಿಲ್ಲ. ಇದುವರೆಗಿನ ನಿಮ್ಮ ಇತಿಹಾಸ ನೋಡಿದ್ರೆ ನಾವು ಸುಮ್ಮನಿರಲು ಸಾಧ್ಯವಿಲ್ಲ. ನಾವು ನಿಮ್ಮನ್ನ ಕ್ಷಮಿಸಬೇಕೋ ಬೇಡವೋ ಎಂಬುದರ ಕುರಿತು ಯೋಚನೆ ಮಾಡ್ತೇವೆ. ನ್ಯಾಯಾಲಯದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ತಿಳಿಯದಷ್ಟು ನೀವು ಮುಗ್ಧರಲ್ಲ ಅಂತ ನ್ಯಾಯಮೂರ್ತಿಗಳು ಚಾಟಿ ಬೀಸಿದ್ದಾರೆ. ರೋಗಗಳ ನಿವಾರಣೆ ಕುರಿತು Patanjali ಸಂಸ್ಥೆಯು ಜನರ ದಾರಿ ತಪ್ಪಿಸುವ ರೀತಿ ಜಾಹೀರಾತು ನೀಡ್ತಾ ಇರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ Patanjali ಸಂಸ್ಥೆ ಸಹ ಸಂಸ್ಥಾಪಕರಾದಂತಹ Baba Ramdev ಹಾಗೂ ಕಂಪನಿ ವ್ಯವಸ್ಥಾಪಕ ನಿರ್ದೇಶಕ Baba Ramdev ಆಪ್ತ Achrya Balakrishna ಅವರ ವಿರುದ್ಧ ಸುಪ್ರೀಂ ಕೋರ್ಟ್ ನ್ಯಾಯಾಂಗ ನಿಂದನೆ ನೋಟಿಸ್ ಹೊರಡಿಸಿತು. ಇಷ್ಟಾದರೂ ಕೂಡ Baba Ramdev ಆಗ್ಲಿ Achrya Balakrishna ಆಗ್ಲಿ ನ್ಯಾಯಾಲಯಕ್ಕೆ ಪ್ರತಿಕ್ರಿಯೆ ನೀಡಿರಲಿಲ್ಲ. ಇದರಿಂದ ಕೆಂಡಾಮಂಡಲವಾದ ಸುಪ್ರೀಂ ಕೋರ್ಟ್ ಏಪ್ರಿಲ್ ಎರಡರಂದು ಇಬ್ಬರು ಕೋರ್ಟ್ಗೆ ಖುದ್ದಾಗಿ ಹಾಜರಾಗಬೇಕು ಅಂತ ಸೂಚಿಸಿತು. ಹಾಗೆಯೇ ನಿಮ್ಮ ವಿರುದ್ಧ ನ್ಯಾಯಾಂಗ ನಿಂದನೆ ವಿಚಾರಣೆಯನ್ನೇಕೆ ಆರಂಭಿಸಬಾರದು ಅಂತ ಕುಟುಕಿತು. ಇದಾದ ಬಳಿಕ ಇಬ್ಬರು ಸುಪ್ರೀಂ ಕೋರ್ಟ್ಗೆ ಬೇಷರತ್ ಕ್ಷಮೆ ಯಾಚಿಸಿದ್ರು. ಇನ್ನು ಪ್ರಕರಣ ಏನು ಅನ್ನೋದನ್ನು ನೋಡೋದಾದ್ರೆ, Patanjali ಸಂಸ್ಥೆ ವಿರುದ್ಧ ಭಾರತೀಯ ವೈದ್ಯಕೀಯ ಸಂಘವು ಅಂದ್ರೆ IMA ಅರ್ಜಿ ಸಲ್ಲಿಸಿದೆ. Patanjali ಸಂಸ್ಥೆಯು ಕೊರೋನಾ ನಿರೋಧಕ ಲಸಿಕೆ ಹಾಗೂ ಆಧುನಿಕ ಔಷಧ ಪದ್ಧತಿಯ ಬಗ್ಗೆ ಸುಳ್ಳು ಅಭಿಯಾನ ಆರಂಭಿಸಿದೆ. ಅಷ್ಟೇ ಅಲ್ಲ, ಅಲೋಪತಿ ಸೇರಿ ಕೆಲವು ವಿಷಯಗಳಿಗೆ ಸಂಬಂಧಿಸಿದಂತೆ ಜನರ ದಾರಿ ತಪ್ಪಿಸುವ ರೀತಿ Patanjali ಸಂಸ್ಥೆಯು ಜಾಹೀರಾತುಗಳನ್ನು ನೀಡ್ತಾ ಇದೆ. ಇದು ಡ್ರಗ್ಸ್ ಅಂಡ್ ಮ್ಯಾಜಿಕ್ ರೆಮಿಡೀಸ್ ಆಕ್ಷೇಪಾರ್ಹ ಜಾಹೀರಾತುಗಳು ಕಾಯ್ದೆಯ ಉಲ್ಲಂಘನೆಯಾಗಿದೆ ಅಂತ IMA ಅರ್ಜಿ ಸಲ್ಲಿಸಿದೆ.